ಎಲ್ಲರಿಗೂ ನಮಸ್ಕಾರ. ಅಂಗೈಯಲ್ಲಿ ಆರೋಗ್ಯ. ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಪ್ರತಿಯೊಬ್ಬರಿಗೂ ದಾಳಿಂಬೆ ಹಣ್ಣು ಸುಪರಿಚಿತವೇ. ಜೀವನದಲ್ಲಿ ಒಮ್ಮೆಯಾದರೂ ಇದರ ಹುಳಿ ಹುಳಿ ಸಿಹಿ ಸಿಹಿ ಸ್ವಾದವನ್ನು ಚಪ್ಪರಿಸದವರು ಸಿಗುವುದೇ ವಿರಳ. ದಾಳಿಂಬೆ ಮನುಷ್ಯನಿಗೆ ನೀಡಿದ ವರವೆಂದರೆ ತಪ್ಪಾಗಲಿಕ್ಕಿಲ್ಲ. ನೂರು ಗ್ರಾಂ ಹಣ್ಣಿನ ತಿರುಳಿನಲ್ಲಿ ಸಿಕ್ಸ್ಟೀನ್ ಮಿಲಿಗ್ರಾಂ ಸಿ ಜೀವಸತ್ವ, one point six gram protein, fourteen point six gram ಶರ್ಕರ ಪಿಷ್ಟ ಹಾಗೂ zero point zero six milligram ಥಯಾಮಿನ್ಗಳಂಥ ಪೋಷಕಾಂಶಗಳಿವೆ. ಆಯುರ್ವೇದದಲ್ಲಿ ದಾಳಿಂಬೆಯ ರೋಗಗಳನ್ನು ಗುಣಪಡಿಸುವ ಶಕ್ತಿಯ ಬಗ್ಗೆ ಸಾಕಷ್ಟು ಉಲ್ಲೇಖವಿದೆ. ಗಿಡದ ಪ್ರತಿಯೊಂದು ಭಾಗ ಕೂಡ ಔಷಧಿಯಾಗಿ ತುಂಬ ಉಪಯುಕ್ತವಾಗಿದೆ. ಮೊದಲನೇದು, ಬೆಳಿಗ್ಗೆ ಎದ್ದ ಕೂಡಲೇ ದಾಳಿಂಬೆಯ ಎಲೆಗಳನ್ನು ಜಗಿದರೆ ಬಾಯಿಯ ದುರ್ವಾಸನೆ ನಿಲ್ಲುತ್ತದೆ. ಒಂದು ಹಿಡಿ ದಾಳಿಂಬೆ ಎಲೆಗಳನ್ನು ಚೆನ್ನಾಗಿ ಅರೆದು ಮೊಸರಿನಲ್ಲಿ ಬೆರೆಸಿ ದಿನಾಲು ಕೆಲವು ದಿನ ಸೇವಿಸಿದರೆ ಗರ್ಭಿಣಿಯರಲ್ಲಿ ಕಾಣುವ ರಕ್ತಹೀನತೆ ಮಾಯವಾಗುತ್ತದೆ. ಮೊಗ್ಗುಗಳನ್ನು ಒಣಗಿಸಿ ಕುಟ್ಟಿ ತಯಾರಿಸಿದ ಪುಡಿಯನ್ನು ನಿಯಮಿತವಾಗಿ ಉಪಯೋಗಿಸುವುದರಿಂದ ಅಸ್ತಮಾದ ತೀವ್ರತೆಯನ್ನು ಸಾಕಷ್ಟು ನಿಯಂತ್ರಿಸಬಹುದೆಂದು ಹೇಳಲಾಗಿದೆ. ತಾಜಾ ಹೂವಿನ ರಸವನ್ನು ತೆಗೆದು ಮೂಗಿನಲ್ಲಿ ಒಂದೆರಡು ತೊಟ್ಟು ಆಗಾಗ ಹಿಂಡಿಕೊಳ್ಳುತ್ತಿದ್ದರೆ ರಕ್ತಪಿತ್ತ ಶಮನವಾಗುತ್ತದೆ. ತಾಜಾ ಹಣ್ಣಿನ ರಸದೊಂದಿಗೆ ಸ್ವಾದಕ್ಕೆ ಬೇಕಾದಷ್ಟು ಕಲ್ಲು ಸಕ್ಕರೆಯನ್ನು ಬೆರೆಸಿ ಆಗಾಗ ಕುಡಿಯುತ್ತಿದ್ದರೆ ಭೇದಿ ಖಂಡಿತವಾಗಿಯೂ ನಿಲ್ಲುತ್ತದೆ. ಬೇಸಿಗೆಯಲ್ಲಿ ಉರಿ ಮೂತ್ರದ ತೊಂದರೆ ಸಾಮಾನ್ಯ. ದಾಳಿಂಬೆ ಹಣ್ಣಿನ ರಸವನ್ನು ಒಂದು ಹಿಡಿ ಕೊತ್ತಂಬರಿ ಬೀಜಗಳನ್ನು ಕುದಿಸಿದ ನೀರಿನಲ್ಲಿ ಬೆರೆಸಿ ಆಗಾಗ ಕುಡಿಯುತ್ತಿದ್ದರೆ ಉರಿ ಮೂತ್ರದ ತೊಂದರೆ ಶಮನವಾಗುತ್ತದೆ. ತಾಜಾ ಹಣ್ಣಿನ ರಸ ಚೇತೋಹಾರಿಯಷ್ಟೇ ಅಲ್ಲ, ಅದನ್ನು ಸೇವಿಸಿದರೆ ಅಪಚನ, ಮಲಬದ್ಧತೆ, ಎದೆನೋವಿನಂತಹ ಸಮಸ್ಯೆಗಳು ದೂರವಾಗುತ್ತವೆ. ದಾಳಿಂಬೆ ಹಣ್ಣಿನ ಸಿಪ್ಪೆ ಮತ್ತು ಚಿಗುರೆಲೆಗಳನ್ನು ಚೆನ್ನಾಗಿ ಅರೆದು ಮಜ್ಜಿಗೆಯಲ್ಲಿ ಬೆರೆಸಿ ತೆಗೆದುಕೊಳ್ಳುವುದರಿಂದ ರಕ್ತಭೇದಿ ನಿಲ್ಲುತ್ತದೆ. ಆದರೆ ಸೇವಿಸುವ ಮುನ್ನ ಕಬ್ಬಿಣದ ಕೋಲೊಂದನ್ನು ಕೆಂಪಗೆ ಕಾಯಿಸಿ ಈ ಮಿಶ್ರಣದಲ್ಲಿ ಅದ್ದಿ ತೆಗೆಯಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.